ಹಲವು ದಿನಗಳ ನಂತರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಾಜಿ ಸಚಿವರಾದ ಸಿಟಿ ರವಿ ಅವರು, ಲೋಕಸಭಾ ಚುನಾವಣೆಯು 45 ಗಂಟೆ ಬಾಕಿ ಉಳಿದಿರುವ ಹಿನ್ನೆಲೆಯಲ್ಲಿ ಈ ಬಾರಿಯ ಚುನಾವಣೆಯು ಮೋದಿ ವರ್ಸಸ್ ಇಂಡಿಯಾ ಒಕ್ಕೂಟದ ನಡುವಿನ ಸಮರ. ಮೋದಿ ಗ್ಯಾರಂಟಿಯು ಬದುಕಿಗೆ ಬಲ ಕೊಡುವ ಗ್ಯಾರಂಟಿಯಾದರೆ ಕಾಂಗ್ರೆಸ್ನದು ಜನರನ್ನ ವಂಚಿಸುವ ಘೋಷಣೆಗಳು ಅಂತ ಟೀಕಿಸಿದರು.
45 ಗಂಟೆಗಳು ಮಾತ್ರ ಬಾಕಿ ಇದ್ದಾವೆ. ಕರ್ನಾಟಕದಲ್ಲಿ ಮೊದಲನೇ ಹಂತದ ಚುನಾವಣೆ ಇದೇ 26ನೇ ತಾರೀಕು ನಡೆಯೋದಿದೆ. ಈ ಚುನಾವಣೆ ಮೋದಿ ಗ್ಯಾರಂಟಿ ವರ್ಸಸ್ ನಡುವಿನ ಚುನಾವಣೆ. ಕಾಮನ್ ಆಪೋನೆಂಟ್ ಅಂತ ಯಾರೂ ಇಲ್ಲ. ಕರ್ನಾಟಕದಲ್ಲಿ BJP versus Congress ಆದರೆ, ತಮಿಳುನಾಡಿನಲ್ಲಿ BJP versus DMK, ಕೇರಳದಲ್ಲಿ ತ್ರಿಕೋಣ ಸ್ಪರ್ಧೆ, ಹೀಗೆ ಒಂದೊಂದು ರಾಜ್ಯದಲ್ಲಿ ಒಬ್ಬೊಬ್ಬರು ಎದುರಾಳಿಗಳಿದ್ದಾರೆ. ಮೋದಿ ಗ್ಯಾರಂಟಿ ಅದು ಬದುಕನ್ನು ಬದಲಾಯಿಸುವ ಗ್ಯಾರಂಟಿ, ಬದುಕಿಗೆ ಬಲ ಕೊಡುವ ಗ್ಯಾರಂಟಿ. ಮೋದಿ ಗ್ಯಾರಂಟಿಯಲ್ಲಿ ಮುಂದಿನ 25 ವರ್ಷಗಳ ನಂತರ ಭಾರತ ಹೇಗಿರಬೇಕು ಅನ್ನುವಂಥ ರೋಡ್ ಮ್ಯಾಪ್ ಇದೆ. ಮೋದಿ ಗ್ಯಾರಂಟಿಯಲ್ಲಿ ಭಾರತ ವಿಶ್ವಗುರು ಆಗಬೇಕು ಅನ್ನುವಂಥ ಯೋಜನೆಗಳಿದ್ದಾವೆ.
ಕಾಂಗ್ರೆಸ್ನ ಗರೀಬಿ ಹಟಾವೋ ಯೋಜನೆ ಕೇವಲ ಆ ಪಕ್ಷದ ನಾಯಕರ ಗರೀಬಿ ಹಟಾವೋ ಆಗಿದೆ. ಅವರ ಸಿದ್ಧಾಂತಗಳು ಕೇವಲ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಜಾತೀಯತೆಗೆ ಸೀಮಿತವಾಗಿದೆ ಎಂದರು. ಕಾಂಗ್ರೆಸ್ನ ಗ್ಯಾರಂಟಿ ಘೋಷಣೆಗಳನ್ನ ಮಹಮ್ಮದ್ ಅಲಿ ಜಿನ್ನಾ ಸಲಹೆಯಂತೆ ರೂಪಿಸಲಾಗಿದೆ ಹಾಗೂ ಅವರು ತಾಲಿಬಾನಿಗಳಿಗೆ ಸಂತಸ ತರುವ ಸಿದ್ಧಾಂತಗಳನ್ನ ರೂಪಿಸುತ್ತಾರೆ ಎಂದು ದೂರಿದರು.
ಹೀಗೇನೆ ಗರೀಬಿ ಹಟಾವು ಅಂತ 3 ತಲೆಮಾರು ಘೋಷಣೆ ಕೂಗಿದ್ರು. ಗರೀಬಿ ಹಟಾವೋ ಆಗಲಿಲ್ಲ. ಕೇವಲ ಕಾಂಗ್ರೆಸ್ಸಿಗರ ಗರೀಬಿ ಹಟಾವೋ ಮಾತ್ರ ಆಯಿತು. ಕಾಂಗ್ರೆಸ್ ನಾಯಕರುಗಳ, ಕಾರ್ಯಕರ್ತರದ್ದು ಆಗಲಿಲ್ಲ. ಜನರದಂತೂ ದೂರದ ಮಾತು. ಅವ್ರ ಕಾಲಘಟ್ಟದಲ್ಲೇ ಭಾರತದ ಚಿನ್ನವನ್ನು ಒತ್ತೆ ಹಿಡಿಯುವಂಥ ದುಸ್ಥಿತಿಗೆ ನಮ್ಮ ದೇಶದ ಆರ್ಥಿಕತೆ ತಲುಪಿತ್ತು. ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ಮತ್ತು ಜಾತೀಯತೆ, ಇದೇ ಅವರ ಆಡಳಿತದ ಅವಧಿಯಲ್ಲಿ ವ್ಯವಸ್ಥೆ ಒಳಗಡೆ ಅದನ್ನು ಬಲವಾಗಿ ತೋರಿಸಿಬಿಟ್ಟಿದ್ರು. ಪೀಳಿಗೆಯ ಸಹಕಾರ ಪಡೆದು ರಚಿಸಿದ ಘೋಷಣಾ ಪತ್ರದಂತಿದೆ. ಮಹಮ್ಮದ್ ಅಲಿ ಜಿನ್ನಾನು ಕೂಡ ಈ ದೇಶದ ಅಧಿಕಾರ ಮುಸಲ್ಮಾನರಿಗಿರಬೇಕು ಅಂತ ಬಯಸ್ತಾ ಇದ್ದ. ಅದೇ ಮಾತನ್ನು 2006ರಲ್ಲಿ ಅಂದಿನ ಪ್ರಧಾನಮಂತ್ರಿಗಳಾಗಿದ್ದಂಥ ಶ್ರೀ ಮನಮೋಹನ್ ಸಿಂಗ್ ಅವರು ಉಚ್ಚಾರಣೆ ಮಾಡಿದರು.
ಮೋದಿ ಚಂಬು ಎಂದು ದೂರುವ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಚಂಬು ಹಿಡಿದು ಸಂಡಾಸಿಗೆ ಹೋಗುವ ಸ್ಥಿತಿ ಇತ್ತು. ಆದರೆ ಇಂದಿನ ಮೋದಿ ಸರ್ಕಾರದಲ್ಲಿ ಅದು ನಿರ್ಮೂಲನೆಯಾಗಿದೆ ಅಂತ ಸಮರ್ಥಿಸಿಕೊಂಡರು.
ನೀವು ಆಲೂಗೆಡ್ಡೆ ಹಾಕಿ ಚಿನ್ನ ಬೆಳೆದಂಥ ಮಹಾನ್ ಮಹಾನ್ ಕದೀಮರಿದ್ದೀರಿ. ರೈತ ಯಾವತ್ತೂ ಆಲೂಗೆಡ್ಡೆ ಹಾಕಿ ಅವನ ಆಲೂಗೆಡ್ಡೆ ಮಾತ್ರ ಬೆಳೆದ. ನಿಮಗೆ ಆಲೂಗೆಡ್ಡೆ ಹಾಕಿ ಚಿನ್ನ ಬೆಳೆಯುವಂಥ ಕಲೆ ಗೊತ್ತಿದೆ. ನೀವು ಮಹಾನ್ ಕದೀಮರುಗಳೆಲ್ಲರೂ ನಿಮ್ಮ ಆಸ್ತಿಯನ್ನು ನೀವು ನಿಮ್ಮದೇ ಪಕ್ಷದ ಬಡ ಕಾರ್ಯಕರ್ತರಿಗೆ ಹಂಚಿ ಒಂದು ರೋಲ್ ಮಾಡೆಲ್ ಸೆಟ್ ಮಾಡಿ.
ಆಸ್ತಿ ತೆರಿಗೆ, ನೀರಿನ್ ಶುಲ್ಕ, ಒಳಚರಂಡಿ ಶುಲ್ಕ, ಎಷ್ಟು ಬಿಲ್ಸ್ ಕಟ್ಟೋದಿದೆ ಗೊತ್ತಾ?
ಕಟ್ಟಿದ್ರಾಯ್ತು, ಆರಾಮಾಗಿರಿ ಸುಬ್ಬಲಕ್ಷ್ಮಿ.
ಸರಿಯಾದ ಟೈಮಿಗೆ ಕಟ್ಟಿಲ್ಲ ಅಂದ್ರೆ ಪ್ರತಿ ತಿಂಗಳಿಗೆ 2% ದಂಡ ಆಗುತ್ತೆ.
ನಿಮ್ಮ ಗೊಂದಲ ಬಿಡಿ, ಇಲ್ಲಿ ಕೇಳಿ. ಚಿಕ್ಕಮಗಳೂರು ನಗರ ಪ್ರದೇಶದ ತೆರಿಗೆದಾರರು ಏಪ್ರಿಲ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಆಸ್ತಿ ತೆರಿಗೆಯ ಒಟ್ಟು ಮೊತ್ತಕ್ಕೆ ಶೇಕಡಾ 5ರಷ್ಟು ರಿಯಾಯಿತಿ ನೀಡಲಾಗುತ್ತಿದೆ.
ಸೂಪರ್ ಹಾಗಿದ್ರೆ.
ಒಂದು ವೇಳೆ ಮೇ ಮತ್ತು ಜೂನ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಯಾವುದೇ ರಿಯಾಯಿತಿ ಇರುವುದಿಲ್ಲ. ಜುಲೈ ಮಾಹೆಯಿಂದ ಆಸ್ತಿ ತೆರಿಗೆ ಪಾವತಿಸಿದರೆ ಒಟ್ಟು ತೆರಿಗೆಯ ಶೇಕಡಾ 2ರಷ್ಟು ದಂಡವನ್ನು ಪ್ರತಿ ಮಾಹೆಯಲ್ಲಿ ಒಟ್ಟುಗೂಡಿಸಿ ಪಾವತಿಸಬೇಕಾಗುತ್ತದೆ. ನಗರದ ನಾಗರಿಕರು ಸಕಾಲದಲ್ಲಿ ಆಸ್ತಿ ತೆರಿಗೆ, ನೀರಿನ ತೆರಿಗೆ ಮತ್ತು ಉದ್ಯಮಿ ತೆರಿಗೆಗಳನ್ನು ಪಾವತಿಸಿ ನಗರದ ಅಭಿವೃದ್ಧಿಗೆ ಸಹಕರಿಸಿ. ಆಸ್ತಿ ಮಾಲೀಕರುಗಳು ಯಾವುದೇ ಪಾವತಿಯನ್ನ ಸಿಬ್ಬಂದಿಗಳಿಗಾಗಲಿ ಅಥವಾ ಇತರರಿಗಾಗಲಿ ನಗದು ಮೂಲಕ ನೀಡಬೇಡಿ. ನೇರವಾಗಿ ಬ್ಯಾಂಕ್ ಅಥವಾ ಅಂಚೆ ಕಚೇರಿಯಲ್ಲಿ ಪಾವತಿಸಿ.
Suddi 18 ಸದಾ ನಿಮ್ಮೊಂದಿಗೆ.